ಎಲ್ಲರಿಗೂ ನಮಸ್ಕಾರ. Maitri's Cooking and Creationsಗೆ ಸ್ವಾಗತ. ನಾನಿವತ್ತು ಅಭ್ಯುದಯಕ್ಕೆ ಬಂದಿದ್ದೀನಿ. ಅಭ್ಯುದಯ ಅಂತಂದರೆ ನಮ್ಮ ಮಠವಾದಂತಹ ಶ್ರೀ ಸ್ವರ್ಣವಲ್ಲಿ ಮಠದ ಒಂದು ಸಂಸ್ಥೆ. ಇದು ಬೆಂಗಳೂರಿನಲ್ಲಿರುವಂತಹ ಸಂಸ್ಥೆ. ಇದು ಬೆಂಗಳೂರಿನ ಚಿಕ್ಕಬೆಟ್ಟಹಳ್ಳಿಯಲ್ಲಿದೆ. ಇಲ್ಲಿ ಪ್ರತಿ ವರ್ಷವೂ ನಮ್ಮ ಗುರುಗಳ ಆಜ್ಞೆಯಂತೆಯೇ ಕುಮಾರಿ ಶಿಬಿರವನ್ನು ಮಾಡ್ತಾ ಇದ್ದಾರೆ. ಇಲ್ಲಿ ಸುಮಾರು ವರ್ಷದಿಂದ ಈ ಶಿಬಿರವನ್ನು ಮಾಡಿ ಯಶಸ್ವಿಯಾಗಿ ಈ ಶಿಬಿರವನ್ನು ನಡೆಸ್ತಾ ಇದ್ದಾರೆ. ಈ ಶಿಬಿರದಲ್ಲಿ ಪ್ರತಿ ವರ್ಷವೂ ಹೆಣ್ಮಕ್ಕಳಿಗೆ ನಮ್ಮ ಸಂಸ್ಕೃತಿಯನ್ನು ಉಳಿಸಿಕೊಂಡು ಬೆಳೆಸಿಕೊಂಡು ಹೋಗುವ ಸಲುವಾಗಿ ತುಂಬ ಒಳ್ಳೆ ಒಳ್ಳೆಯ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ತಾರೆ. ಅವರಿಗೆ ತುಂಬಾನೇ ಒಳ್ಳೆ ಒಳ್ಳೆಯ ಒಳ್ಳೆ ಒಳ್ಳೆಯ ವಿಷಯಗಳ ಬಗ್ಗೆ ದಿನಾನು ಬೇರೆ ಬೇರೆ ಕ್ಲಾಸಸ್ಗಳನ್ನು ತಗೊಳ್ತಾರೆ. ಅಲ್ಲಿ ಅಷ್ಟೇ ಅಲ್ಲದೆ ನಮ್ಮ ಸಂಸ್ಕೃತಿ ಆದಂತಹ ಭಗವದ್ಗೀತೆ, ಮುಖ್ಯವಾಗಿ ಭಗವದ್ಗೀತೆ ಹಾಗೂ ಬೇರೆ ಬೇರೆ ಶ್ಲೋಕಗಳನ್ನು ಕೂಡ ಕಲಿಸ್ತಾರೆ, ಯೋಗವನ್ನು ಕಲಿಸ್ತಾರೆ. ಬೇರೆ ಬೇರೆ ಆದಂತಹ ನಮಗೆ ಬೇಕಾದಂತಹ ನಮ್ಮ ಮನೆಯಲ್ಲಿ ಪೂಜೆಗಳಿಗೆಲ್ಲ ಬೇಕಾಗುವಂತಹ ಎಲ್ಲವನ್ನು ಇಲ್ಲಿ ದಿನಾಲೂ ಕಲಿಸ್ತಾ ಇರ್ತಾರೆ. ಅದರಲ್ಲಿ ಯಾವ್ಯಾವುದನ್ನು ಕಲಿಸ್ತಾರೆ ಅನ್ನೋದನ್ನು ನಾನು ಬೇರೆ ಬೇರೆ ವಿಡಿಯೋದಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಇವತ್ತು ನಾನು ಮೊದಲಿಗೆ ಊಟ ಮಾಡುವ ಸಮಯದಲ್ಲಿ ಯಾವ ರೀತಿ ನಮ್ಮ ಹೆಣ್ಮಕ್ಳಿಗೆ ಕಲಿಸ್ತಾ ಇದ್ದಾರೆ ಅನ್ನೋದನ್ನು ನೀವು ನೋಡಬಹುದು. ಹೆಣ್ಮಕ್ಳಿಗೆ ಊಟ ಊಟ ಮಾಡಬೇಕಿದ್ರೆ ನಾವು ಸೀದಾ ಊಟವನ್ನು ಮಾಡೋದಲ್ಲ, ಊಟದ ಮೊದಲು ಯಾವ ರೀತಿ ನಾವು ಭಗವಂತನ ಪ್ರಾರ್ಥನೆಯನ್ನು ಮಾಡ್ಕೋಬೇಕು, ಹಾಗೆ ಯಾವ ರೀತಿ ಶ್ಲೋಕಗಳನ್ನೆಲ್ಲ ಹೇಳ್ಕೊಂಡು ನಾವು ಊಟವನ್ನು ಮಾಡಬೇಕು ಅನ್ನೋದನ್ನು ಕೂಡ ಎಷ್ಟು ಚೆನ್ನಾಗಿ ಕಲಿಸ್ತಾ ಇದ್ದಾರೆ ಅನ್ನೋದನ್ನು ಇವತ್ತಿನ ವಿಡಿಯೋದಲ್ಲಿ ನೋಡಬಹುದು ನೀವು. ಬನ್ನಿ, ಇವಾಗ ಊಟದ ಸಮಯ ಆಗಿದೆ, ಊಟದ ಹಾಲ್ಗೆ ಹೋಗೋಣ. ಅಲ್ಲಿ ಹೆಣ್ಮಕ್ಳು ಏನು ಮಾಡ್ತಾರೆ ಅನ್ನೋದನ್ನು ನೀವು ನೋಡ್ಬೋದು.
Krishna Hare Hare, Hare Hare, Hare Krishna Hare Krishna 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 Hare Hare, Hare Rama Hare Rama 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 Hare Hare, Rama Rama Hare Hare, Hare Krishna Hare Krishna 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 Hare Hare, Hare Rama Hare Rama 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 Hare Hare, Hare Krishna Hare Krishna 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 Hare Hare, Hare Rama Hare Rama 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 Hare Hare, Hare Krishna Hare Krishna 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 Hare Hare, Hare Rama Hare Rama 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 Hare Hare, Hare Krishna Hare Krishna कृष्ण कृष्ण हरे हरे, हरे राम हरे राम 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 हरे हरे, हरे कृष्ण हरे कृष्ण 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 हरे हरे। ज्ञानवैराग्यसिद्ध्यर्थं भिक्षां देहि च पार्वती। माता च पार्वती देवी, पिता देवो महेश्वरः, बान्धवाः शिवभक्ताश्च स्वदेशो भुवनत्रयम्। अहं वैश्वानरो भूत्वा प्राणिनां देहमाश्रितः, प्राणापानसमायुक्तः पचाम्यन्नं चतुर्विधम्। ब्रह्मार्पणं ब्रह्महविः ब्रह्माग्नौ ब्रह्मणाहुतं, ब्रह्मैव तेन गन्तव्यं ब्रह्मकर्म समाधिना। ॐ शान्ति शान्ति शान्तिः। हर नमः पार्वतीपतये।
ಹರ ಹರ ಮಹಾದೇವ್.
वनमाली गदी शार्ङ्गी शङ्खी चक्री च नर्तकी श्रीमान् नारायणो विष्णु।
ಸ್ವಲ್ಪ.
दुर्विद्युक्ता चतुर्भिस्फटिकमणिमयीमक्षमालां दधाना हस्तेनैकेन पद्मं सितमपि पुष्पं पुस्तकं चापरेण भासा कुन्देन्दुशङ्खस्फटिकमणिनिभा भासमाना समाना सा मे वाग्दैवतेयं निवसतु वदने सर्वदा सुप्रसन्ना। अङ्कुशं चाक्षसूत्रं च पाशपुस्तकधारिणीं मुक्ताहारे समायुक्तां देवीं ध्यायेत् चतुर्भुजां सुभाषितां सुभा सुधाकान्तां भारतीं प्रणमाम्यहम्।
ಶಬ್ದಬ್ರಹ್ಮಮಯೀಂ ಧ್ಯಾಯೇತ್ ಧ್ಯಾನಕಾಮಸಮಾಹಿತಾ. ನಿತ್ಯಾನಂದಕರೆ ವರಭಯಕರೆ ಸೌಂದರ್ಯರತ್ನಾಕರೆ ನಿರ್ಧೂತಾಖಿಲಘೋರಪಾವನಕರೆ ಪ್ರತ್ಯಕ್ಷ ಮಾಹೇಶ್ವರಿ ಪ್ರಾಧೇಯಾಚಲವಂಶಪಾವನಕರೆ ಕಾಶೀಪುರಾಧೀಶ್ವರಿ ಭಿಕ್ಷಾಂ ದೇಹಿ ಕೃಪಾವಲಂಬನಕರೆ ಮಾತಾನ್ನಪೂರ್ಣೇಶ್ವರಿ. ಅಚ್ಯುತಂ ಕೇಶವಂ ರಾಮನಾರಾಯಣಂ ಕೃಷ್ಣದಾಮೋದರಂ ವಾಸುದೇವಂ ಹರಿಂ ಶ್ರೀಧರಂ ಮಾಧವಂ ಗೋಪಿಕಾವಲ್ಲಭಂ ಜಾನಕೀನಾಯಕಂ ರಾಮಚಂದ್ರಂ ಭಜೆ. ಗಂಗೆ ಚ ಯಮುನೆ ಚೈವ ಗೋದಾವರಿ ಸರಸ್ವತಿ ನರ್ಮದೆ ಸಿಂಧು ಕಾವೇರಿ ಜಲೇಸ್ಮಿನ್ ಸನ್ನಿಧಿಂ ಕುರು. ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ.
ವನಮಾಲಿ ಗದಿ ಶಾರ್ಘಿ ಶಂಖಿ ಚಕ್ರೀ ಚ ನಂದಕಿ ಶ್ರೀಮಾನ್ ನಾರಾಯಣೋ ವಿಷ್ಣುಃ ವಾಸುದೇವೋऽಭಿರಕ್ಷತು.
सरस्वती नमस्तुभ्यं वरदे कामरूपिणि विद्यारम्भं करिष्यामि।
न चोरहार्यं न च राजहार्यं न भ्रातृभाग्यं न च भारकारी व्यये कृते वर्धत एव नित्यं विद्याधनं सर्वधनप्रधानम्। हर नमः पार्वतीपतये।
ಹರ ಹರ ಮಹಾದೇವ.
ನಾಗೇಂದ್ರಹಾರಾಯ ತ್ರಿಲೋಚನಾಯ ಭಸ್ಮಾಂಗರಾಗಾಯ ಮಹೇಶ್ವರಾಯ ನಿತ್ಯಾಯ ಶುದ್ಧಾಯ ದಿಗಂಬರಾಯ ತಸ್ಮೈ ನಕಾರಾಯ ನಮಃ ಶಿವಾಯ. ಹರ ನಮಃ ಪಾರ್ವತೀಪತಯೇ.
ಹರ ಹರ ಮಹಾದೇವ.
ಸರ್ವಕಾರ್ಯೇಷು ಸರ್ವದಾ.
ಸ ಯತ್ಪ್ರಮಾಣಂ ಕುರುತೆ ಲೋಕಸ್ತದನುವರ್ತತೆ.